ಆಲ್ರೆಡಿ ಅರ್ಧ ಗಂಟೆ ಮೂವಿನ ಆಲ್ರೆಡಿ ಇವರು ಹಾಡುಗಳ ರೂಪದಲ್ಲಿ ರಿಲೀಸ್ ಮಾಡಿಬಿಟ್ಟಿರೋದ್ರಿಂದ ನಾನು ಹೇಗೆ ಅದನ್ನ ನನ್ನ ಸಿನಿಮಾನಲ್ಲಿ ರಿಲೀಸ್ ಮಾಡೋಕ್ಕಾಗುತ್ತೆ? ಮತ್ತೆ ರೀಶೂಟ್ ಅಂತೂ ಮಾಡೋಕ್ಕಾಗಲ್ಲ. ಇಂಥವ್ರಿಗೆ ಕಾನೂನು ಪರ ಶಿಕ್ಷೆ ಆಗ್ಬೇಕಂತ ನಾನು ಕೋರ್ತಾ ಇದ್ದೀನಿ ಸರ್. ಇನ್ನು ಯಾರಿಗೂ ಅನ್ಯಾಯ ಆಗಬಾರ್ದು. ದಲಿತರ ಅಂದಿದ ತಕ್ಷಣ ಇವ್ರು ಏನೋ ಕೀಳಾಗಿ ನೋಡೋದು ನಮ್ಗೆ ಯಾಕೋ ಇಷ್ಟ ಆಗ್ಲಿಲ್ಲ ಸರ್.
ಸರ್, ಈಗ ಇದು
ಅವರು ಹಾ sir S C S T ಸೆಲ್ಲಲ್ಲಿ case ಹಾಕಿದಾಗ ಜಡ್ಜ್ಮೆಂಟ್ ಡೇ ದಿನ ಅವ್ರು ಹೇಳ್ತಾ ಇದ್ದಾರೆ, ನೀವೆಲ್ಲ ಯಾಕ್ರಿ ಸಿನಿಮಾ ಮಾಡ್ತೀರಾ ಅಂತ ಕೇಳ್ತಾರೆ ಸರ್.
ದಲಿತರು ಏನು ಮಾಡಲ್ಲ.
ಯಾಕೆ ಸರ್ ನಾವು ಸಿನಿಮಾ ಮಾಡಬಾರ್ದಾ ಸರ್? ಆ ದಲಿತರು ಸಿನಿಮಾ ನೋಡಲ್ವಾ ಸರ್? ನಂಗೆ ತುಂಬಾ ಅವತ್ತು ಬೇಜಾರಾಗಿ ಯಾರಿಗಪ್ಪ ಹೇಳ್ಕೊಳ್ಳೋದು ಅಂತ ಹೇಳಿ ನಾನು ತುಂಬಾ ಅತ್ತಿದ್ದೀನಿ ಅವತ್ತು. ದಯವಿಟ್ಟು ಇದನ್ನ ಕಾನೂನು ಮೊರೆಯಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ನಂಬ್ತೀನಿ. ಮೀಡಿಯಾ ಮಿತ್ರರು ನೀವು ಇದ್ದೀರಾ, ದಯವಿಟ್ಟು ನಿಮ್ಮ ಸಹಾಯ ನಮ್ಗೆ ಬೇಕು. ಆದ್ರಿಂದ ಯು ಐ ಸಿನಿಮಾನ ತಕ್ಷಣ ಅದನ್ನ ನಿಲ್ಲಿಸಿ ನಮ್ಗೆ ನ್ಯಾಯ ಕೊಟ್ಟು ನ್ಯಾಯ ಸಿಕ್ಕಾದ್ಮೇಲೆ ಅದನ್ನೇನಾದ್ರೂ ಮುಂದಕ್ಕೆ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ಕೊಳ್ತೀವಿ ಸರ್.
ಸರ್, ಇಷ್ಟು ದಿವಸ ಯಾಕೆ ಲೇಟ್ ಮಾಡಿದ್ರಿ?
ಸರ್ ಅದನ್ನೇ ಎರಡ್ ಸಾವಿರದ ಹೌದು ಹೌದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಡ್ಜ್ಮೆಂಟ್ ಕಾಪಿ ಬರೋದು ಲೇಟ್ ಆಯ್ತು.
ಇವತ್ತು ರಿಲೀಸ್ ಆಗ್ತಾ ಇದೆ ಚಿತ್ರ, ಇಷ್ಟು ದಿವಸ ಯಾಕೆ ಲೇಟ್ ಮಾಡಿದ್ರಿ?
ನೋಟಿಸ್ಗೆ ರಿಪ್ಲೈ ಕೊಡ್ತಾ ಇಲ್ಲ ಅವರು. ವೇಟ್ ಮಾಡಿ ವೇಟ್ ಮಾಡಿ ನಾವು ಹೋದ ತಿಂಗಳೇ ಕೇಸ್ ಹಾಕ್ಬೇಕಾಗಿತ್ತು. ಹಲವು ಕಾರಣಗಳಿಂದ ರಿಪ್ಲೈಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಈ ಕ್ಷಣ ನಮ್ಗೆ ಅದು ಆ, ಸಿಕ್ಕಿದೆ, ರಿಪ್ಲೈ ಮಾಡೋಕೆ ಕೇಸ್ ಆಗೋಕೆ ಎಲ್ಲ ಸಿಕ್ಕಿದೆ, ಆಗ್ತಾ ಇದೆ ಸರ್.
ಎಲ್ಲಿ ಸರ್, ಎಲ್ಲಿ ಕರೆಸಿ ಇಲ್ಲೇ ಫಿಲಮ್ ಚೇಂಬರ್ ಟೈಮ್ ವೇಸ್ಟ್ ಮಾಡಿದ್ರು.
ಹೌದು, ಎಲ್ಲದಕ್ಕೂ ನೋಟಿಸ್ ಕಳಿಸಿದೀವಿ ನಾವು, ರಿಪ್ಲೈ ಕೊಟ್ಟಿಲ್ಲ ನಾವು.
ಸರ್, ಎಲ್ಲ ಫಿಲಮ್ ಚೇಂಬರಲ್ಲಿ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಕರಿತೀವಿ, ಇವತ್ತು ಕರಿತೀವಿ, ನಾಳೆ ಇದೇ ಹೇಳಿ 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 ಯಾಮರ್ಸಿರೋದು.
ಅಲ್ಲ, ಯಾಮಾರ್ಸೋದಂದ್ರೆ ಅವರು ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದ್ರಲ್ವಾ?
ಅದಕ್ಕೆ ವೆಯ್ಟ್ ಮಾಡಿರೋದು.
ಹ್ಮ್
ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದಾರೆ, ತುಂಬ ಹಿಂದೆನೇ ಮಾಡಿದ್ದಾರೆ.
ಹ್ಮ್
ಇಷ್ಟು ಡಿಲೇ ಯಾಕೆ ಮಾಡಿದ್ರಿ ನೀವು? ಯಾಕೆ ಮಾಡಿದ್ರಿ?
ಸರ್, ಮೊನ್ನೆನೂ ಅವ್ರು ಕರೆಸ್ತೀವಿ, ಮಾತಾಡಿಸ್ತೀವಿ ಅಂದಿದ್ರು.
ಸರ್, ನಾವು ಡಿಲೇ ಮಾಡಿಲ್ಲ. ನಮ್ಮ ಕಡೆಯಿಂದ ಏನು ಡಿಲೇ ಆಗಿಲ್ಲ ನಾವು.
ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ, ಶೇಖರ್ ಮೂವೀಸು ಪ್ರೊಡ್ಯೂಸರ್. ನಾನು ಒಂದು ತೆಲುಗು ಸಿನಿಮಾ ಮಾಡಿದ್ದೀನಿ. ಸಿನಿಮಾ ಮಾಡಿ ಅದನ್ನು ಒಂದು ಆಡಿಯೋ ಫಂಕ್ಷನ್ ಒಂದು ಮಾಡಿದ್ದೆ. ಅದು ಮಾಡೋಕ್ಕಿಂತ ಮುಂಚೆ ನಾಲ್ಕು ಹತ್ತು ಎರಡು ಸಾವಿರದ ಹತ್ತೊಂಬತ್ತಲ್ಲಿ MRT ಮ್ಯೂಸಿಕ್ನ ಮೀಟ್ ಮಾಡ್ತೀನಿ. ಅವ್ರಿಗೂ ನನಗೊಂದು ಅಗ್ರಿಮೆಂಟ್ ಆಗುತ್ತೆ. ಅವ್ರು ಕೇಳ್ತಾರೆ ನನಗೆ, ಇದು ಯಾವ ಮೂವಿ, ಯಾರು ಹೀರೋ, ಯಾವ ಹೀರೋಯಿನ್ ಯಾರು, ಲ್ಯಾಂಗ್ವೇಜ್ ಏನು, ನೀವು ಯಾವ ಕ್ಯಾಸ್ಟ್ ಅಂತೆಲ್ಲ ಕೇಳ್ತಾರೆ. ಎಲ್ಲ ಮಾತುಕತೆ ಆಗುತ್ತೆ, ಒಂದು ಅಗ್ರಿಮೆಂಟ್ ಕೂಡ ಆಗುತ್ತೆ. ಅಗ್ರಿಮೆಂಟ್ ಆಗಿ ನಾಲ್ಕು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತೆ ಅಗ್ರಿಮೆಂಟ್ ಆಗುತ್ತೆ. ಎಂಟು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತಿಗೆ ನಾನು ಆಡಿಯೋ ಫಂಕ್ಷನ್ ಮಾಡ್ತೀನಿ. ಆಡಿಯೋ ಫಂಕ್ಷನ್ ಅಲ್ಲಿ ಅವ್ರಿಗೊಂದು ಪೆನ್ ಡ್ರೈವ್ ಅಲ್ಲಿ ಕೊಡ್ತೀನಿ ನಾನು ಆಡಿಯೋ ಮಾತ್ರ. ಅವ್ರು ಏನು ಆಡಿಯೋ ರಿಲೀಸ್ ಮಾಡ್ಕೊಂತಾರೆ ಅಂತ ಪೆನ್ ಡ್ರೈವ್ ಅಲ್ಲಿ ಕೊಡ್ತೀನಿ. ಆದ್ರೆ ಅವ್ರು ರಿಲೀಸ್ ಮಾಡಿದ್ದು ನೋಡಿದ್ರೆ ಲಹರಿ ಅಂತ ಲೇಬಲ್ ಹಾಕಿ ರಿಲೀಸ್ ಮಾಡಿದ್ದಾರೆ. ನನಗೂ M R T music agreement ಆಗಿರೋದನ್ನ ಲಹರಿ ಅವರು ಲೇಬಲ್ ಹಾಕಿ ರಿಲೀಸ್ ಮಾಡಿದ್ದಾರೆ. ಇದನ್ನ ನಾನು ಪ್ರಶ್ನೆ ಮಾಡ್ತೀನಿ, ಯಾಕೆ ಹಿಂಗ್ ಮಾಡಿದೀರಾ ಅಂತೇಳಿ. ಅವ್ರು ಹೇಳ್ತಾರೆ ಎರಡು ಕಂಪನಿನೂ ನಂದೇ ಅಂತ. ಇದಕ್ಕೆ ನಂದು ನನಗೆ ಅವ್ರು ಏನು ಅವೇರ್ನೆಸ್ ಇಲ್ಲ ಇದ್ರ ಬಗ್ಗೆ ನನಗೆ. ಆಮೇಲೆ ಅದ್ರ ಸಂಬಂಧಪಟ್ಟ ದುಡ್ಡು ನಿಮ್ಗೆ ಆರ್ ಟಿ ಜಿ ಎಸ್ ಮಾಡ್ತೀವಿ, ನೀವು ಫಂಕ್ಷನ್ ಎಲ್ಲ ಮುಗಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಅದನ್ನು ನಮ್ಗೆ ಇದುವರೆಗೂ ತಲುಪಿಸಿರಲ್ಲ. ಇದ್ರ ಬಗ್ಗೆ ನಾವು ಎಷ್ಟು ಸಾರಿ ಅವ್ರ ಹತ್ರ ಹೋಗಿ ಮೇಲ್ ಮಾಡಿ ಕೇಳಿದ್ರೆ ಕೂಡ ಅವ್ರು ರೆಸ್ಪಾನ್ಸ್ ಕೊಟ್ಟಿಲ್ಲ. ನಾನು ಸುಮ್ಮನೆ ಆಗ್ಬಿಟ್ಟೆ, ಸ್ಮಾಲ್ ಅಮೌಂಟ್ ಅಲ್ಲ, ಏನ್ ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ. ಆಮೇಲೆ ಇದ್ದಕ್ಕಿದ್ದಂಗೆ ಇಪ್ಪತ್ತ ಅದೇ ಲಾಕ್ಡೌನ್, ಮೂರನೇ ಲಾಕ್ಡೌನ್, ಹದಿನಾಲ್ಕನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಲ್ಲಿ ಮೂರನೇ ಲಾಕ್ಡೌನ್ ಬರುತ್ತೆ. ಸಡನ್ ಆಗಿ ವಿಡಿಯೋ ಕ್ಲಿಪ್ಸ್ ರಿಲೀಸ್ ಮಾಡಿದ್ದಾರೆ. ನನ್ನ ಎಲ್ಲಾ ಸಾಂಗ್ಸು, ನನ್ನ ಮೂವಿದು, ತೆಲುಗು ಮೂವಿದು ಎಲ್ಲಾ ಸಾಂಗ್ಸ್ ಅನ್ನ ಅವರು ವಿಡಿಯೋ ಕ್ಲಿಪ್ಸ್ ರಿಲೀಸ್ ಮಾಡಿದ್ದಾರೆ. ನಾನು ಅವ್ರು ಕೊಟ್ಟಿದ್ದು ಬರೀ ಆಡಿಯೋ ಮಾತ್ರ, ವಿಡಿಯೋ ನಾನು ಕೊಟ್ಟಿಲ್ಲ. ಇದು ಅವ್ರು ಎಲ್ಲಿಂದ ಬಂತಂತೂ ಕೂಡ ಗೊತ್ತಿಲ್ಲ. ಹದಿನಾಲ್ಕು ಏಳಿಗೆ ಒಂದು ಸಾಂಗು ನಾ ಪೇರು ತೆಲ್ಸ ಅಂತ ರಿಲೀಸ್ ಮಾಡ್ತಾ ಇದ್ದಾರೆ. ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದಿಲೋ ಮೆದಿಲೆ ಅಂತ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದಾರೆ. ಪ್ರೇಮದ ಗುಂಡೆ ಹದಿನೇಳನೇ ತಾರೀಕು ಏಳು ಎರಡ್ ಸಾವಿರದ ಇಪ್ಪತ್ತಕ್ಕೊಂದು ರಿಲೀಸ್ ಮಾಡ್ತಾ ಇದ್ದಾರೆ. ಆಕಾಶ ಮಬ್ಬಲ್ಲೋ ಸಾಂಗ್ ಅಂತ ಹೇಳಿ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ತಕ್ಕೊಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಆಕಾಶ ಮಬ್ಬಲ್ಲೋ ಸಾಂಗ್ ಬಂದು ಒಂದು ಮೇಲ್ ಸಿಂಗರ್ ಆಡಿರೋದು, ಒಂದು ಪ್ರೊಫೆಷನಲ್ ಸಿಂಗರ್ ಐಮತ್ ಅಂತ ಹೇಳಿ ಅಗ್ರಿಮೆಂಟ್ ಅಲ್ಲಿ ಕೂಡ ಮೆನ್ಷನ್ ಆಗಿದೆ. ಒಂದು ಸಿಂಗರ್ ಆಡಿರೋದನ್ನ ಇವರು ರಫ್ ಅಲ್ಲಿ ಆಡ್ತಾರೆ ಗೊತ್ತಾ, ಸ್ಟುಡಿಯೋದಲ್ಲಿ ಕದ್ದು ಮುಚ್ಚಿ ಆಡ್ತಾರಲ್ಲ, ಅದನ್ನ ಅಪ್ಲೋಡ್ ಮಾಡಿದ್ದಾರೆ ಸರ್ ಆ ಟೈಮಲ್ಲಿ. ಅದನ್ನೊಂದು ಸಿಡಿ ಕೂಡ ನಾನು ಡೌನ್ಲೋಡ್ ಮಾಡಿ ಸಿಡಿ ಇಟ್ಟಿದ್ದೀನಿ, ನೀವು ಪ್ರೆಸ್ ಬೇಕಾದ್ರೆ ಬೇಕಾದ್ರೆ ರಿಲೀಸ್ ಮಾಡ್ತೀನಿ ಅದನ್ನ. ಅದಾದ ನಂತರ ಅವ್ರನ್ನ ಹೋಗಿ ಕೇಳ್ತೀನಿ, ಅವರು ಅವ್ರ ಕಂಪನಿಯಲ್ಲಿ ಶ್ರೀನಿವಾಸ್ ಅಂತ ಒಬ್ರು ಇದ್ದಾರೆ. ಅವ್ರು ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ತು ಆರು ಗಂಟೆಗೆ ಅವ್ರಿಗೆ ಫೋನ್ ಮಾಡ್ತೀನಿ, ನನ್ನ ಸಾಂಗ್ ಈ ತರ ರಿಲೀಸ್ ಮಾಡಿದಾರಲ್ಲ, ದಯವಿಟ್ಟು ರಿಮೂವ್ ಮಾಡಿ, ನಾವು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ದುಡ್ಡು ತುಂಬಾ ದುಡ್ಡು ಚ- ಖರ್ಚು ಬೇರೆ ಮಾಡಿದ್ದೀವಿ, ದಯವಿಟ್ಟು ರಿಮೂವ್ ಮಾಡಿ ಅಂತ ಹೇಳಿದ್ರೆ ನೀ ಏನ್ ಬೇಕಾದ್ರೂ ಮಾಡ್ಕೋ ಅಂತ ಕೇರ್ಲೆಸ್ ಆಗಿ ಆನ್ಸರ್ ಮಾಡ್ತಾ ಇದ್ದಾರೆ. ಆ ಲಹರಿ ಶ್ರೀನಿವಾಸ್ ಅಂತ ಅವರ ಕಂಪನಿಯಲ್ಲಿ ಶ್ರೀನಿವಾಸ್ ಅಂತ ಕೆಲಸ ಮಾಡೋರು. ಆಮೇಲೆ ನಾನು ಮೇಲ್ ಮಾಡ್ತೀನಿ ಲಹರಿ ಅವ್ರಿಗೆ, ಇಪ್ಪತ್ತನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಿಗೆ ಮೇಲ್ ಮಾಡ್ತೀನಿ. ಮೇಲ್ಗೆ ರಿಪ್ಲೈ ಇಲ್ಲ, ಸುಮಾರು ಕಾಲು ರಿಸೀವ್ ಮಾಡಿಲ್ಲ. ಒಂದ್ಸಾರಿ ಹೋಗಿ ಡೈರೆಕ್ಟ್ ಆಗಿ ಮೀಟ್ ಮಾಡಿದ್ರೆ ಅವರು ಅವ್ರು ನಮ್ಮ ನೂಕು ನುಗ್ಲಾಟ ಎಲ್ಲ ಮಾಡಿ ಕಳ್ಸ್ಬಿಡ್ತಾರೆ ಆಚೆ. ಆಮೇಲೆ ಆಮೇಲೆ ಈ ಸಾಂಗ್ಸ್, ವಿಡಿಯೋ ಸಾಂಗ್ಸ್ ನಾನು ಏನು ಅವ್ರಿಗೆ ಕೊಟ್ಟಿಲ್ಲ, ಅದು ಇನ್ನೂ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ನಡೀತಾ ಇದೆ. ಅದ್ರ ಡೇಟ್ ಹೇಳ್ತೀನಿ
Press meet
ನೋಡಿ. ಇಪ್ಪತ್ತೆರಡು ಜೂನ್ ಎರಡ್ ಸಾವಿರದ ಇಪ್ಪತ್ತಿಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನಡೀತಾ ಇದೆ. ಅಂದ್ರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಡಬ್ಬಿಂಗು, ಎಡಿಟಿಂಗು, ಸಿಂಕಿಂಗು ಈ ತರ ಹಲವು ಕೆಲಸಗಳಿರುತ್ತೆ ಪೋಸ್ಟ್ ಪ್ರೊಡಕ್ಷನ್ ಸಿನಿಮಾದಲ್ಲಿ. ಅದಿನ್ನು ಯಾವ್ದು ಪೂರ್ತಿನೇ ಆಗದೆ ಇರೋ ಸಾಂಗ್ ನ ಇವ್ರು ಹೆಂಗೆ ವಿಡಿಯೋ ಕ್ಲಿಪ್ ರಿಲೀಸ್ ಮಾಡ್ತಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ನೊಂದು, ನಾವು ಮೂವಿ ರಿಲೀಸ್ ಆದ್ಮೇಲೆ ಎಲ್ಲಾ ಸಿನಿಮಾದವರು ಫುಲ್ ವಿಡಿಯೋ ರಿಲೀಸ್ ಮಾಡ್ತಾರೆ, ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ಲಿರಿಕಲ್ ಸಾಂಗ್ ಮಾತ್ರ ರಿಲೀಸ್ ಮಾಡ್ತಾರೆ. ಇವ್ರು ಹಂಗ್ ಮಾಡ್ತೀರಾ, ಅರ್ಧ ಗಂಟೆ ಮೂವಿ ಇರುವಂತ ಒಂದು ಸಿನಿಮಾದಲ್ಲಿ ಇರುವಂತ ಎಲ್ಲ ಹಾಡುಗಳನ್ನ ಈ ರೀತಿ ಬಹಿರಂಗವಾಗಿ ರಿಲೀಸ್ ಮಾಡ್ಬಿಟ್ರೆ ನಾನ್ ಸಿನಿಮಾ ಹೆಂಗ್ ರಿಲೀಸ್ ಮಾಡೋದು? ಇದನ್ನ ಹೆಂಗೆ ಜನರೊಟ್ಟಿಗೆ ತಗೊಂಡು ಹೋಗೋದು, ನೀವೇ ಹೇಳಿ. ಈ ತರ ಆಗಿ ಇಷ್ಟು ತೊಂದರೆ ಮಾಡ್ತಾ ಇದ್ರು ಕೂಡ ಹೋಗಿ ಕೇಳಿದ್ದಕ್ಕೆ ಅದಕ್ಕೆ ಕಂಪ್ಲೇಂಟ್ ಕೂಡ ಆಯ್ತು. ಇಂದಿರಾನಗರ್ ಸ್ಟೇಷನ್ ಅಲ್ಲಿ, ಕಮಿಷನರ್ ಆಫೀಸಲ್ಲಿ ಎಲ್ಲ ಕಂಪ್ಲೇಂಟ್ ಆಯ್ತು. ಅಲ್ಲಿ ಬಂದ್ರು, ಅವ್ರ ಇನ್ಫ್ಲೂಯೆನ್ಸ್ ಪರ್ಸನ್ ಆದ್ರಿಂದ ಅವ್ರನ್ನ ಕೇಸಲ್ಲೇ ಇನ್ವಾಲ್ವ್ ಮಾಡಿಲ್ಲ.
ಈಗ ಏನಾಗ್ತಾ ಇದೆ, ಮತ್ತೆ ಅದನ್ನ ಎಸ್ ಸಿ ಎಸ್ ಟಿ ಸೆಲ್ಗೆ ಡೈವರ್ಟ್ ಮಾಡಿದ್ರು. ಅಲ್ಲಿ ಹೋಗಿದ್ವಿ, ಅಲ್ಲಿ ಕಂಪ್ಲೇಂಟ್ ಕೊಟ್ವಿ. ಮೊನ್ನೆ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಕೇಸ್ ನಡೀತು. ನನಗೆ ಅದರದ್ದು ಒಂದು ಜಡ್ಜ್ಮೆಂಟ್ ಕಾಪಿನೂ ಬಂತು, ನೀವು ಲೀಗಲ್ ಆಗಿ ಪ್ರೊಸೀಡ್ ಆಗಿ ಅಂತ. ಅದಾದ್ಮೇಲೆ ನಮ್ಮ ಸಲ್ಮಾನ್ ಸರ್ ಅದನ್ನ ಮುಂದಕ್ಕೆ ಹೇಳ್ತಾರೆ. ಅದನ್ನ
ನಮಸ್ಕಾರ ಮೇಡಮ್. ಇವರು ಶೇಖರ್ ಮೂವೀಸ್ ಅಂತ ಹೇಳ್ಬಿಟ್ಟು ನನಗೆ ಹದಿನಾರನೇ ಹದಿನಾಲ್ಕನೇ ತಾರೀಕು ಎರಡನೇ ತಿಂಗಳು ಇಪ್ಪತ್ನಾಲ್ಕಲ್ಲಿ ನನ್ನ ಆಫೀಸ್ ಬಂದು ಮೀಟ್ ಮಾಡಿದ್ರು. ಸರ್, ಈ ಥರ ಈ ಥರ ನಮಗೆ ಎಸ್ ಸಿ ಎಸ್ ಟಿ ಸೆಲ್ಲಲ್ಲಿ ನನಗೆ ಯಾವುದೇ ಥರದ ನ್ಯಾಯ ಸಿಕ್ಕಿಲ್ಲ, ಅದಕ್ಕೆ ಈಗ ನೀವು ದಯವಿಟ್ಟು ನನಗೆ ಏನಾದರೂ ಒಂದು ಲೀಗಲಾಗಿ ನ್ಯಾಯ ಕೊಡಿಸಿ ಅಂತ ಅವ್ರು ನನಗೆ ಅಪ್ರೋಚ್ ಮಾಡಿದ್ರು. ನಾನು ಈ ಸಲುವಾಗಿ ಎಲ್ಲ ಡಾಕ್ಯುಮೆಂಟ್ ಎಲ್ಲ ನೋಡಿಬಿಟ್ಟು ಮತ್ತು ಇವ್ರಿಗೆ ಲಹರಿ ಮ್ಯೂಸಿಕ್ಕು ಮತ್ತು ಎಮ್ ಆರ್ ಟಿ ಮ್ಯೂಸಿಕ್ಗೆ ಒಂದು ಲೀಗಲ್ ನೋಟಿಸನ್ನು ಇಶ್ಯೂ ಮಾಡಿದ್ದೀನಿ. ಅದನ್ನು ಬಿಟ್ಟು ಒಂದು ಹೈದ್ರಾಬಾದು ಫಿಲಿಮ್ ಚೇಂಬರ್ಸ್ವರೆಗೂ ಒಂದು ನೋಟಿಸ್ ಕಳಿಸ್ಕೊಟ್ಟಿದ್ದೀನಿ ಹದಿನಾರನೇ ತಾರೀಕು ಎರಡನೇ ತಿಂಗಳು ಇಪ್ಪತ್ತ ನಾಲ್ಕು. ಅದರಲ್ಲಿ ಏನಾಗಿದೆ ಅಂದರೆ ಇವರು ಅದನ್ನು ರಿಸೀವ್ ಮಾಡ್ಕೊಂಡಿಲ್ಲ, ಲೆಫ್ಟ್ ಅಂತ ಬಂದಿದೆ. ಬಂದು ನೋಟಿಸ್ ಏನು ಮಾಡಿದ್ದಾರೆ, ರಿಸೀವ್ ಮಾಡ್ಕೊಂಡಿದ್ದಾರೆ, ಐಟಮ್ ಡೆಲಿವರ್ಡ್ ಟು ಲಹರಿ ಅಂತ ಬಂದಿದೆ. ಅದಕ್ಕೆ ನನಗೆ ಯಾವುದೇ ಥರದ ರೀಪ್ಲೈನೂ ಬಂದಿಲ್ಲ ಮತ್ತು ಈ ನೋಟಿಸ್ಗೆ ನನಗೆ ಉತ್ತರನೂ ಬಂದಿಲ್ಲ. ಇವರು ಲೆಫ್ಟ್ ಮತ್ತು ಅಡ್ರೆಸ್ಸಲ್ಲಿ ಇಲ್ಲ ಅಂತ ನನಗೆ ರಿಟರ್ನ್ ಬಂದಿದೆ. ಅದಕ್ಕಾಗಿ ನಾನು ಈ ಪ್ರಕರಣಕ್ಕಾಗಿ ಓ ಎಸ್ ಕೇಸ್ ಒಂದು ದಾಖಲಿಸಾಕಿ ಮಾಡಿದ್ದೀನಿ. ನಿನ್ನೆ ಒಂದು ಓ ಎಸ್ ಕೇಸು ಫೈಲ್ ಮಾಡಿದ್ದೀನಿ. ಅದಕ್ಕೆ ನಾನು ಇವತ್ತು ನನಗೆ ಏನೇ ಹೇಗಾದರೂ ಮಾಡಿ ಅದನ್ನು ನಾನು ನ್ಯಾಯ ಸಿಗತ್ತಂತ ನಾನು ಈ ನ್ಯಾಯಾಲಯದಲ್ಲಿ ಒಂದು ಕೇಸು ಹಾಕಿದ್ದೀನಿ. ಧನ್ಯವಾದ.
ಕೇಸ್ ಕೇಸ್ ಹಾಕಿದಾಗಲೇ ನಾವು ಜಡ್ಜ್ಮೆಂಟ್ಗೋಸ್ಕರ ಎದುರು ನೋಡ್ತಾ ಇದೀವಿ. ಏನಂತೇಳಿ, ಇವ್ರ ಪ್ರೊಡಕ್ಷನ್ ಅಲ್ಲಿ ಏನೇನ್ ಸಿನಿಮಾಗಳು ಬರ್ತಾ ಇದೆ, you I cinema ಸೇರಿ ಉಪೇಂದ್ರ ಸಿನಿಮಾ ಅವ್ರು ಕೂಡ ಇವತ್ತು ರಿಲೀಸ್ ಆಗ್ಬಾರ್ದಂತಾನೆ ನಿನ್ನೆನೆ ನಾವು ಸ್ಟೇ ಆರ್ಡರ್ಗೆಲ್ಲ ಕಷ್ಟಪಟ್ಟು ಮಾಡ್ತಾ ಇದೀವಿ. ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದೀವಿ. ಇವತ್ತೊಂದು ಆರ್ಗ್ಯುಮೆಂಟ್ ಇದೆ, ನಮ್ಮ ಅಡ್ವೊಕೇಟ್ ಸರ್ ಅದನ್ನ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಯಾವುದೇ ಪ್ರೊಡಕ್ಷನ್ ಇರ್ಬೋದು, you I cinema Telugu, Kannada, Hindi ಮತ್ತೆ ಯಾವ ಭಾಷೆಯಲ್ಲಿ ಅವ್ರು ರಿಲೀಸ್ ಮಾಡ್ತಾ ಇದ್ದಾರೋ ಅದಕ್ಕೆಲ್ಲ ನಾವು ತಡೆ ಕೊಡ್ತಾ ಇದೀವಿ.